ನ್ಯೂಯಾರ್ಕ್ ಟೈಮ್ಸಲ್ಲಿ ಇದೇ ಶಬ್ದವನ್ನು ಬಳಸಿದ್ದಾರೆ. ಅಂದರೆ ತಣ್ಣಗೆ ತನ್ನ ಪಾಡಿಗೆ ತಾನು ಹತ್ತು ವರ್ಷಗಳಲ್ಲಿ ಯಾವ ರೀತಿ ಬೆಳೆದಿದ್ದೇನೆ ಅನ್ನುವಂಥ ಯಾವುದೇ ಹಮ್ಮು ಬಿಮ್ಮನ್ನು ಪ್ರಚಾರಕ್ಕೆ ಒಡ್ಡದೇನೆ ಕೇವಲ ಆಪರೇಷನ್ ಸಿಂಧೂರದ ಮೂಲಕ ತನ್ನ ಇಡೀ ಶಸ್ತ್ರಾಸ್ತ್ರಗಳ, military ಶಕ್ತಿಯ, ತಂತ್ರಜ್ಞಾನದ, ಆತ್ಮನಿರ್ಭರ್ ಭಾರತದ, ಮೇಕ್ ಇನ್ ಇಂಡಿಯಾದ ಒಂದು ವಿಶ್ವರೂಪವನ್ನೇ ಭಾರತ ತೋರಿಸ್ಕೊಟ್ಟಿದೆ. ಫ್ರಾನ್ಸು, ಟರ್ಕಿ, ಅಮೆರಿಕ, ಚೈನಾ ಈ ಎಲ್ಲ ದೇಶಗಳ ನಿರ್ಮಿತ ಶಸ್ತ್ರಾಸ್ತ್ರಗಳಿಗೆ ತೀವ್ರ ಹಿನ್ನಡೆಯನ್ನು, ಅವುಗಳ ಶಸ್ತ್ರಾಸ್ತ್ರ ವ್ಯಾಪಾರದ ಒಟ್ಟು ಒಂದು ಆ ದಾರಿಯೇ ನಿರಂತರವಾಗಿ ಮತ್ತು ಶಾಶ್ವತವಾಗಿ ಬಂದಾಗುವ ಒಂದು ಭಯವನ್ನು ಹುಟ್ಟುಹಾಕಿದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಇತ್ತೀಚಿನ ಆಪರೇಷನ್ ಸಿಂಧೂರ ಮತ್ತು ಅದರ ಕದನ ವಿರಾಮದ ನಂತರ ನಿನ್ನೆಯಿಂದ ಇವತ್ತಿನವರೆಗಾದಂಥ ಕೆಲವು ಬೆಳವಣಿಗೆಗಳನ್ನು ನಿಮ್ಮೆದುರಿಟ್ಟು, ಕೊನೆಗೂ ಈ ದೇಶದ ರಾಜಕೀಯ ಎಷ್ಟು ಕಳಪೆಯಾಗಿದೆ, ಎಷ್ಟು ಹಳವಂಡದತ್ತ ಸಾಗ್ತಾ ಇದೆ, ನಮ್ಮ ಇಡೀ ದೇಶದ ಪ್ರಭುತ್ವವನ್ನು, ಬಲವನ್ನು, ನಮ್ಮ ಶಕ್ತಿ ಪ್ರದರ್ಶನವನ್ನು ಇಡೀ ಪ್ರಪಂಚವೇ ನಿಬ್ಬೆರಗಿನಿಂದ ನೋಡ್ತಾ ಇದೆ. ಶಸ್ತ್ರಾಸ್ತ್ರ ಉತ್ಪಾದನಾ ಕ್ಷೇತ್ರದಲ್ಲಿ ಕೇವಲ ಆಪರೇಷನ್ ಸಿಂಧೂರದ ನಂತರ ನಾವು ವಿಶ್ವದಲ್ಲಿ ನಂಬರ್ ಒನ್ ಅನ್ನುವ ರೀತಿಯಲ್ಲಿ ಪ್ರಥಮ ಒಂದು ಹಂತದಲ್ಲಿ ಹದಿನೇಳಕ್ಕೂ ಹೆಚ್ಚು ರಾಷ್ಟ್ರಗಳು, ಆಮೇಲೆ ಇಪ್ಪತ್ತ್ಮೂರಕ್ಕೂ ಹೆಚ್ಚು ರಾಷ್ಟ್ರಗಳು ನಮ್ಮ ಶಸ್ತ್ರಾಸ್ತ್ರಗಳ, ಅದು ಆಕಾಶ್ ಇರ್ಬೋದು ಅಥವಾ ನಾಗಾಸ್ತ್ರಗಳಿರ್ಬೋದು, ಡ್ರೋನ್ ಇರ್ಬೋದು, ಬ್ರಹ್ಮೋಸ್ ಇರ್ಬೋದು, ಇಂಥ ಎಲ್ಲ ಶಸ್ತ್ರಾಸ್ತ್ರಗಳಿಗೂ ವಿಪರೀತ ಬೇಡಿಕೆ ಬಂದದ್ದನ್ನು ಫ್ರಾನ್ಸು, ಟರ್ಕಿ, ಅಮೆರಿಕ, ಚೈನಾ ಈ ಎಲ್ಲ ದೇಶಗಳ ನಿರ್ಮಿತ ಶಸ್ತ್ರಾಸ್ತ್ರಗಳಿಗೆ ತೀವ್ರ ಹಿನ್ನಡೆಯನ್ನು, ಅವುಗಳ ಶಸ್ತ್ರಾಸ್ತ್ರ ವ್ಯಾಪಾರದ ಒಟ್ಟು ಒಂದು ಆ ದಾರಿಯೇ ನಿರಂತರವಾಗಿ ಮತ್ತು ಶಾಶ್ವತವಾಗಿ ಬಂದಾಗುವ ಒಂದು ಭಯವನ್ನು ಹುಟ್ಟುಹಾಕಿದೆ. ಇಡೀ ಯುದ್ಧ ಯುದ್ಧದ ಒಂದು ಅಮೆರಿಕವನ್ನು ಒಳಗೊಂಡು, ಆಸ್ಟ್ರಿಯಾವನ್ನು ಒಳಗೊಂಡು ಒಂದು ಯುದ್ಧ ಮತ್ತು ಯುದ್ಧದ ತರ ತಯಾರಿ, ಯುದ್ಧದ ನಂತರ ಇವೆಲ್ಲವ ಚಟುವಟಿಕೆಗಳನ್ನು ಅತ್ಯಂತ ಕರಾರುವಕ್ಕಾಗಿ ತಜ್ಞತೆಯಿಂದ ಗುರುತಿಸುವ, ವ್ಯಾಖ್ಯಾನಿಸುವ ಮಹಾಮಹಾ ಮೇಧಾವಿಗಳು ಭಾರತದ ಈ ಆಪರೇಷನ್ ಸಿಂಧೂರದ ಬಗ್ಗೆ ಅದು ಎಂಥ ಅದ್ಭುತವಾದಂಥ ವ್ಯಾಖ್ಯಾನ ಮಾಡಿದ್ದಾರೆ ಅಂತಂದರೆ, ಅರ್ಧ ಶತಮಾನದ ಅಂದರೆ ಐವತ್ತು ವರ್ಷಗಳಲ್ಲಿಯೇ ಇಂಥ ಒಂದು ಯುದ್ಧದ ಅಥವಾ ಇಂಥ ಒಂದು military ಕಾರ್ಯಾಚರಣೆಯನ್ನು ನಾವು ನೋಡಿಲ್ಲ. ಒಂದು ರೀತಿಯಲ್ಲಿ ಭಾರತ ಸೈಲೆಂಟ್ ಕಿಲ್ಲರ್.
ನ್ಯೂಯಾರ್ಕ್ ಟೈಮ್ಸಲ್ಲಿ ಇದೇ ಶಬ್ದವನ್ನು ಬಳಸಿದ್ದಾರೆ. ಅಂದರೆ ತಣ್ಣಗೆ ತನ್ನ ಪಾಡಿಗೆ ತಾನು ಹತ್ತು ವರ್ಷಗಳಲ್ಲಿ ಯಾವ ರೀತಿ ಬೆಳೆದಿದ್ದೇನೆ ಅನ್ನುವಂಥ ಯಾವುದೇ ಹಮ್ಮು ಬಿಮ್ಮನ್ನು ಪ್ರಚಾರಕ್ಕೆ ಒಡ್ಡದೇನೆ ಕೇವಲ ಆಪರೇಷನ್ ಸಿಂಧೂರದ ಮೂಲಕ ತನ್ನ ಇಡೀ ಶಸ್ತ್ರಾಸ್ತ್ರಗಳ, military ಶಕ್ತಿಯ, ತಂತ್ರಜ್ಞಾನದ, ಆತ್ಮನಿರ್ಭರ್ ಭಾರತದ, ಮೇಕ್ ಇನ್ ಇಂಡಿಯಾದ ಒಂದು ವಿಶ್ವರೂಪವನ್ನೇ ಭಾರತ ತೋರಿಸ್ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಭಾರತದ ಅಕ್ಕಪಕ್ಕ ರಾಷ್ಟ್ರಗಳಿಗೆ ಎಂಥ ಭಯವನ್ನು ತಂದಿದೆ ಅಂತಂದರೆ, ತನ್ನ ನೆಲದಲ್ಲೇ ನಿಂತು ಯಾವುದೇ ರೀತಿಯ ಶತ್ರು ನೆಲವನ್ನು ಸ್ಪರ್ಶಿಸದೆ ತನ್ನದೇ ಆದಂಥ ತಂತ್ರಜ್ಞಾನ ಮತ್ತು ತನ್ನದೇ ಆದಂಥ ಬೌದ್ಧಿಕ ಅಥವಾ ಯುಕ್ತಿ ಪ್ರದರ್ಶನದಿಂದ ಪಾಕಿಸ್ತಾನದಂಥ pakistan ಯಾವುದೇ ದೇಶ ಇದ್ದರೂ ಅದನ್ನು ಉಡಾಯಿಸುವಂಥ ತಾಕತ್ತು ಭಾರತಕ್ಕಿದೆ. ಇದು ವಿದೇಶಿ ತಜ್ಞರು, ಪೆಂಟಗಾನಿನ ಅಧಿಕಾರಿಗಳು ಇಂಥವರು ಮಾತಾಡ್ತಾ ಇರುವಂಥ ರೀತಿ. ನಮ್ಮ ಇಡೀ ಭಾರತ ಈ ಭಯೋತ್ಪಾದಕರ ವಿರುದ್ಧದ ಕಾರ್ಯಾಚರಣೆಯಲ್ಲಿ ಒಂದು ಪಾಸನ್ನು ತೆಗೆದುಕೊಂಡಿದೆ ಹೊರತು ಪರ್ಮನೆಂಟ್ ಆದಂಥ ಯಾವುದೇ ಸೊಲ್ಯೂಷನ್ಗೆ ಬಂದಿಲ್ಲ ಅಥವಾ ಆಪರೇಷನ್ ಸಿಂಧೂರವನ್ನು ನಿಲ್ಲಿಸಿಲ್ಲ. ದೇಶದ ಒಳಗಡೆ ಕಾರ್ಯಾಚರಣೆ ತೀವ್ರಗತಿಯಲ್ಲಿ ನಡೀತಾ ಇದೆ. ಹದಿನಾಲ್ಕು ಜನ ನೋಟೆಡ್ ಭಯೋತ್ಪಾದಕರಲ್ಲಿ ಈಗಾಗಲೇ ಹೆಚ್ಚು ಕಮ್ಮಿ ಒಂಬತ್ತು ಹತ್ತು ಜನರನ್ನು ಹೊಡೆದುರುಳಿಸಿದ್ದೇವೆ. ನಾಲ್ಕೈದು ಜನ ಸರೆಂಡರ್ ಆಗಿದ್ದಾರೆ. pahalgam ಇನ ಭೀಭತ್ಸ ಕಾರ್ಯಾಚರಣೆಯ ರೂವಾರಿಗಳಾದಂಥ ರಕ್ತಪಿಪಾಸುಗಳಲ್ಲಿ ಒಬ್ಬ ಈಗಾಗಲೇ ಕೊಂದು ಕಳಲಾಗಿದೆ ಮತ್ತು ಮೂರು ಜನರನ್ನ ಶೋಧ ನಡೀತಾ ಇದೆ. ಈ ಹೊತ್ತಿಗೂ ಕಾರ್ಯಾಚರಣೆ ನಡೀತಾ ಇದೆ. ಇನ್ನು ಟರ್ಕಿಯ ವಿಷಯದಲ್ಲಿ ಬಟ್ಟೆ ವ್ಯಾಪಾರಿಗಳು, ಕರ್ನಾಟಕದ ಬಟ್ಟೆ ವ್ಯಾಪಾರಿಗಳು, ಸಗಟು ಬಟ್ಟೆ ವ್ಯಾಪಾರಿಗಳು ಸಂಪೂರ್ಣವಾಗಿ ನಿಷೇಧವನ್ನು ಹೇರಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ಸು ಎಂಥ ಒಂದು ಕ್ಷುದ್ರ ರಾಜಕೀಯ ಮಾಡ್ತಾ ಇದೆ. ಆಪರೇಷನ್ ಸಿಂಧೂರ ಆರಂಭ ಆಗುವ ಮೊದಲೇ ವಿದೇಶಿ ವಿದೇಶಾಂಗ ಸಚಿವ ಜೈಶಂಕರ್ ಅವರ ಮೂಲಕ ಪಾಕಿಸ್ತಾನಕ್ಕೆ ಇನ್ಫಾರ್ಮೇಷನ್ ಹೋಗಿತ್ತು, ಭಯೋತ್ಪಾದಕರ ವಿರುದ್ಧ ಮಾತ್ರ ನಮ್ಮ ಹೋರಾಟ, ಪಾಕಿಸ್ತಾನದ ಸೈನ್ಯದ ವಿರುದ್ಧ ಅಲ್ಲ ಅನ್ನುವಂಥ ಒಂದು ಅಪ್ರಬುದ್ಧ ಹೇಳಿಕೆಯನ್ನು ರಾಹುಲ್ ಗಾಂಧಿ ಅಂತ ವಿರೋಧ ಪಕ್ಷದ ನಾಯಕ ಕೊಟ್ಟಿರುವ ಮೂಲಕ ಈಗ ದೇಶಾದ್ಯಂತ ಆಕ್ರೋಶ ವ್ಯಕ್ತವಾಗಿದೆ. ಆದರೆ ತಮಾಷೆ ಅಂತಂದರೆ, ಆ ಹೇಳಿಕೆಯನ್ನು ಕೊಟ್ಟ ರಾಹುಲ್ ಗಾಂಧಿ ಇಲ್ಲಿಯವರೆಗೆ ಪಪ್ಪು ಪಪ್ಪು ಅಂತ ಏನು ಕರೆಸ್ಕೊಳ್ತಾ ಇದ್ರಲ್ಲ, ಅದಕ್ಕಿಂತ ನೀಚ ಮಟ್ಟಕ್ಕೆ ಇಳಿದಿದ್ದಾರೆ. ಯಾಕೆ ಅನ್ನೋದನ್ನು ನಿಮ್ಮೆದುರು ನಾನು ಹೇಳಬೇಕು. ಅಲ್ಲಿಯವರೆಗೆ ಈ ಒಂದು ಇಡೀ ಒಂದು ಒಂದೂವರೆ ದಿನದ ಡೆವಲಪ್ಮೆಂಟನ್ನು ನಿಮ್ಗೆ ಹೇಳ್ತೇನೆ.
ಭಾರತ ಈಗಾಗಲೇ pakistan ಅದು ಯಾವತ್ತೂ ತನ್ನ ಭಯೋತ್ಪಾದಕತೆಯ ಅಮಲಿನಿಂದ ಅದು ಹೊರಬರಲಾರದ ದೇಶ ಅನ್ನೋದನ್ನು ಇಡೀ ಪ್ರಪಂಚಕ್ಕೆ ತೋರಿಸಿಕೊಡಬೇಕು ಅನ್ನುವ ಕಾರಣಕ್ಕಾಗಿ ಸಪ್ತಾಶ್ರ ತವ ಸಪ್ತಾಸ್ತ್ರವನ್ನು ಬಳಸಿದೆ. ಸಪ್ತಾಶ್ವಗಳನ್ನು ಬಳಸಿಕೊಂಡು ಸಪ್ತಾಸ್ತ್ರವನ್ನು ಬಳಸಿದೆ. ಅದರಲ್ಲಿ ಓವೈಸಿ ಅಂತ, ಕನ್ನಿಮೋಳಿ ಅಂತ, ಆಮೇಲೆ ನಮ್ಮ ಓ ಇವರು ಶಶಿ ತರೂರ್ ಅಂಥವರು, ಇವರೆಲ್ಲ ಅದರಲ್ಲಿ ಇರುವುದು ಬಹಳ ಬಹಳ ವಿಶೇಷ. ಯಾಕೆಂದರೆ ಬೇರೆ ಬೇರೆ ಪಕ್ಷಗಳ ಸರ್ವ ಪಕ್ಷಗಳಿಂದ ಬೌದ್ಧಿಕವಾಗಿ ಭಾರತದ ಈ ಆತ್ ಆತ್ಮ ಒಂದು ಏನು ನಿರ್ಭರ ಭಾರತದ ಮೇಕ್ ಇನ್ ಇಂಡಿಯಾದ ಅಥವಾ ನಮ್ಮ ಸೈನ್ಯದ military ಕಾರ್ಯಾಚರಣೆಯ ನಮ್ಮ ಇಡೀಯದಾದಂಥ ಒಂದು ಭಾರತ ಸರ್ಕಾರದ ಯೋಜಿತ ಈ ದಾಳಿ ಎಷ್ಟರ ಮಟ್ಟಿಗೆ ಅದು ಯಶಸ್ವಿಯಾಗಿದೆ ಅಷ್ಟೇ ಅಲ್ಲ, ಭಯೋತ್ಪಾದಕರನ್ನು ಚೆಂಡಾಡೋದ್ರಲ್ಲಿ ಒಂಬತ್ತು ನೆಲೆಗಳ ಮೇಲೆ ನೇರವಾಗಿ ದಾಳಿ ಮಾಡಿ ದಾಳಿ ಮಾಡಲಾಯಿತು ಕರಾರುವಕ್ಕಾಗಿ ಪಿ ಒ ಕೆಯಲ್ಲಿ. ಮತ್ತು ಲಷ್ಕರೆ ಅಥವಾ ಜೈಷೆ ಮೊಹಮ್ಮದ್ ಅದರ ಇಡೀ ಪ್ರಪಂಚವೇ ಯಾವ್ಯಾವ ಭಯೋತ್ಪಾದಕರು ಯಾವ್ಯಾವ ಘಟನೆಯಲ್ಲಿ ಮೋಸ್ಟ್ ವಾಂಟೆಡ್ ಅಂತ ಭಾವಿಸಿದ್ದೆವೋ ಅವರನ್ನು ನೂರೈವತ್ತು ನೂರ ಎಂಬತ್ತಕ್ಕೂ ಹೆಚ್ಚು ಜನರನ್ನು ಹೊಡೆದಿದ್ದೇವೆ. ಇಪ್ಪತ್ತಾರಕ್ಕೆ ಹೆಚ್ಚು ಕಮ್ಮಿ ಇನ್ನೂರು ತಲೆಗಳನ್ನು ಉರುಳಿಸಿದ್ದೇವೆ. ಭಯೋತ್ಪಾದಕರ ನೆಲೆಗಳನ್ನು ಧ್ವಂಸ ಮಾಡಿದ್ದೇವೆ. ಅದರ ಇಡೀಯದಾದಂಥ ಅವರ ಕಾರ್ಯಾಚರಣೆ ಮತ್ತು ಅವರ ತರಬೇತಿಯ ಒಂದು ನೆಲೆಗಟ್ಟನ್ನೇ ಪುಡಿ ಮಾಡಿದ್ದೇವೆ. pakistan ದ ಏರ್ ಬೇಸನ್ನು ನಾಮಾವಶೇಷ ಮಾಡಿದ್ದೇವೆ. ಈ ಎಲ್ಲ ರೀತಿಯ pakistan ಹೇಗೆ ಭಯೋತ್ಪಾದಕತೆಯೊಟ್ಟಿಗೆ ಉಸಿರಾಡ್ತಾ ಇದೆ, ಅದು ಹದಿನಾಲ್ಕು ಜನ ಏನು ಅಜರ್ ಮಸೂದ್ ಅವರ ಕುಟುಂಬವನ್ನು ಕಳ್ಕೊಂಡದ್ದಕ್ಕೆ ಅದಕ್ಕೆ ಹದಿನಾಲ್ಕು ಕೋಟಿ ಪರಿಹಾರವನ್ನು ಕೊಡ್ತಾ ಇದೆ. ಭಯೋತ್ಪಾದಕರ ನೆಲೆಗಳನ್ನು ಭಾರತ ಧ್ವಂಸ ಮಾಡಿದ್ದನ್ನು ರೀಬಿಲ್ಟ್ ಮಾಡಿಕೊಡ್ಲಿಕ್ಕೆ ಸರ್ಕಾರದ ಹಣವನ್ನು ಬಳಸ್ತಾ ಇದೆ. ಓಪನ್ ಆಗಿ ದೇಶದ ಪ್ರಪಂಚದ ಎದುರು pakistan ಸರ್ಕಾರ ಹೇಳ್ಕೊಳ್ತಾ ಇದೆ. ಇದೆಲ್ಲವನ್ನ ಪ್ರಪಂಚದ ಬೇರೆ ಬೇರೆ ದೇಶಗಳಿಗೆ ಮುಟ್ಟಿಸಲಿಕ್ಕೆ ಶಶಿ ತರೂರ್ ಆಗ್ಬೋದು, ಓವೈಸಿ ಆಗ್ಬೋದು, ಶಂಕರ್ ರವಿಶಂಕರ್ ಪ್ರಸಾದ್ ಆಗ್ಬೋದು, ಇವರೆಲ್ಲರನ್ನ ಸರ್ವಪಕ್ಷದಿಂದ ಏಳು ಜನ ಮುಖಂಡರು ಮತ್ತು ಅವರವರ ಅಂಡರಲ್ಲಿ ಐದು ಆರು ಜನ ಟೀಮು ಇಪ್ಪತ್ತೆರಡರಿಂದ ಪ್ರಯಾಣವನ್ನು ಬೆಳೆಸ್ತದೆ. ಇದಕ್ಕೆ ಕೂಡ ರಾಜಕೀಯ, ಇದಕ್ಕೂ ರಾಜಕೀಯ. ನಾವು ಕೊಟ್ಟ ಲಿಸ್ಟಲ್ಲಿ ಇದ್ದವರನ್ನು ನೀವು ಆಯ್ಕೆ ಮಾಡಿಲ್ಲ. ಶಶಿ ತರೂರ್ ಅವರು ಆಪರೇಷನ್ ಸಿಂಧೂರವನ್ನು ಹೊಗಳ್ತಾ ಇದ್ದಾರೆ, ಒಪ್ಪಿಕೊಂಡಿದ್ದಾರೆ, ಆದ್ದರಿಂದ ಅವರನ್ನು ಆಯ್ಕೆ ಮಾಡಿದ್ದೀರಿ. ಇಲ್ಲೂ ರಾಜಕೀಯ. ನೋಡಿ, ಕಾಂಗ್ರೆಸ್ಸಿನ ಈ ಹಿಕ್ಮತ್ತನ್ನು ಎಷ್ಟರ ಮಟ್ಟಿಗೆ ಅದನ್ನು ವಿಶ್ಲೇಷಿಸ್ ಮಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಅವರು ಕೊಟ್ಟಂಥ ನಾಲ್ಕು ಜನ ಲಿಸ್ಟಲ್ಲಿ ನಾಸೀರ್ ಅಹಮದ್ ಇದ್ರು. ಈ ನಾಸೀರ್ ಅಹಮದ್ ಯಾರು? ಕರ್ನಾಟಕದಿಂದ ಅಥವಾ ಕರ್ನಾಟಕ ಸರ್ಕಾರದಿಂದ ಮೇಲ್ಮನೆಗೆ ಆಯ್ಕೆ ಆದಂಥ ಒಬ್ಬ ಮನುಷ್ಯ. ಆ ಮೇಲ್ಮನೆಗೆ ಆಯ್ಕೆಯಾದಂಥ ಸಂಭ್ರಮವನ್ನು ಆಚರಿಸುವಂಥ ಹೊತ್ತಿನಲ್ಲಿ ಇದೇ ವಿಧಾನಸೌಧದಲ್ಲಿ, ಜನದೇಗುಲದಲ್ಲಿ pakistan ಕ್ಕೆ ಜಿಂದಾಬಾದ್ ಅಂತ ಕೂಗಿದ ತಂಡದ ನಾಯಕ. ಅಂದರೆ ಕಾಂಗ್ರೆಸ್ಸಿನ ಒಟ್ಟು ಇರಾದೆ ಏನು? ನೀವು ರಾಜಕೀಯವನ್ನು ಮಾಡಿ, ಎದ ಆಡಳಿತ ಪಕ್ಷವನ್ನು ಅತ್ಯಂತ ಆತ್ಯಂತಿಕವಾಗಿ ಪ್ರಶ್ನೆಗಳಿಂದ ಕಾಡಿ, ಅವರನ್ನು ತುದಿಗಾಲಲ್ಲಿ ನಿಲ್ಲುವ ಹಾಗೆ ಅವರನ್ನು ನೀವು ಎಚ್ಚರಿಸಿ, ಈ ದೇಶದ ಇಡೀ ತೆರಿಗೆ ಹಣ ಅದು ಉಪಯುಕ್ತವಾಗುವ ಹಾಗೆ ವಿನಿಯೋಗ ಆಗಬೇಕು ಅನ್ನುವ ರೀತಿಯಲ್ಲಿ ನಿಮ್ಮ ಕಾರ್ಯಾಚರಣೆ ಇರಲಿ, ಅದು ಇರಬೇಕಾದದ್ದು. ಪ್ರತಿಪಕ್ಷ ಯಾವಾಗ ಗಟ್ಟಿಯಾಗಿರುತ್ತೋ ಆಡಳಿತ ಪಕ್ಷ ಎಚ್ಚರವಾಗಿರುತ್ತೆ. ಇದು ಪ್ರಜಾಪ್ರಭುತ್ವದ ನೆಲೆಯ ಸೂಕ್ಷ್ಮತೆ. ಆದರೆ ದೇಶದ್ರೋಹಿಗಳನ್ನು ದೇಶದ ಇಡೀ ಆಪರೇಷನ್ ಸಿಂಧೂರದ ಸಕ್ಸಸ್ಸು ಮತ್ತು pakistan ದ ಭಯೋತ್ಪಾದಕತೆಯೊಟ್ಟಿಗಿನ ನಂಟು, ಇಂಥ ಒಂದು ಆಪರೇಷನ್ ಸಿಂಧೂರವನ್ನು ಮಾಡಿ ಭಿಕ್ಷಾಪಾತ್ರೆಯನ್ನು ಹಿಡಿದು ಯಾವ್ಯಾವುದೋ ದೇಶದ ನಾಯಕರ ಕೈಕಾಲು ಹಿಡಿದು ಕೊನೆಗೂ ಭಾರತದ ಪ್ರಧಾನಿಗೆ ಫೋನ್ ಮಾಡಿ ನಾವು ಯುದ್ಧವನ್ನು ಮಾಡಲಾರದಿದ್ದ ಸ್ಥಿತಿಯಲ್ಲಿದ್ದೇವೆ ಅಂತ ಕಾಲಿಡ್ಕೊಂಡಂಥ ಈ ದುರ್ಭಿಕ್ಷ pakistan ಕ್ಕೆ ಎಂಥ ಬುದ್ಧಿಯನ್ನು ಕಲಿಸಿದ್ದೇವೆ. ಆದರೂ ಅದಕ್ಕೆ ಬುದ್ಧಿ ಬರಲಿಲ್ಲ. ಅದು ಕಾಪ ಕಪಟ ನಾಟಕ ರಂಗ, ಅದು ಅದು ಸುಳ್ಳನ್ನೇ ಸತ್ಯವಾಗಿಸ್ಲಿಕ್ಕೆ ಹೊರಟಿದೆ. ಮತ್ತೆ ಅದು ಯಾವುದನ್ನು ಆಡಿದಂತೆ ಮಾಡುವುದಿಲ್ಲ. ಅದು ಭಯೋತ್ಪಾದಕತೆಯ ಸ್ವರ್ಗ ಅದು ಅನ್ನೋದನ್ನು ಮನವರಿಕೆ ಮಾಡಿಕೊಡ್ಲಿಕ್ಕೆ ಒಂದು ಆಪರೇಷನ್ ಸಿಂಧೂರದ ಒಂದು ಭಾಗವಾಗಿ ಈ ಏಳು ಜನ ಎಮಿನೆಂಟ್ ಪರ್ಸನ್ಸ್ಗಳ ನೇತೃತ್ವದಲ್ಲಿ ಏಳು ತಂಡವನ್ನು ಮಾಡಿ ಇಡೀ ಪ್ರಪಂಚಕ್ಕೆ ಕಳಿಸ್ತಾ ಇದೆ. ಸಪ್ತಾಸ್ತ್ರ ಅಂತ ಅದಕ್ಕೆ ಹೆಸರಿಡಲಾಗಿದೆ. ಇಂಥ ಒಂದು ನಿರ್ಧಾರವನ್ನು ಕೂಡ ಅಲ್ಲಿ ಶಶಿ ತರೂರು ಹಿಂದೆ ವಿದೇಶಾಂಗ ಒಂದು ಇಲಾಖೆಯಲ್ಲಿ ಕೆಲಸ ಮಾಡಿದವರು, ಅವರ ಅದ್ಭುತವಾದ ವಾಗ್ಜರಿ ಇದ್ದವರು, ಅದ್ಭುತವಾದ ಜ್ಞಾನ ಇದ್ದವರು. ಸಿಂಧೂರ ಎಂಥ ಅದ್ಭುತವಾದ ಹೆಸರು. ಆಮೇಲೆ ಇದು ಎಂಥ ಒಂದು ಸಿಂಧೂರದ ಆತ್ಮ ಆಪರೇಷನ್ ಸಿಂಧೂರ ಭಾರತಕ್ಕೆ ಒಂದು ಹೊಸ ಶ ಒಂದು ಕವಚವನ್ನೇ ತೊಡಿಸಿದೆ. ಅದು pakistan ದಂಥ pakistan ವನ್ನು ಪುಡಿಗಟ್ಟಿದೆ. ನಮ್ಮ military ಕಾರ್ಯಾಚರಣೆ ಎಷ್ಟು ಯೋಜಿತವಾಗಿ ನಡೆದಿತ್ತು ಅಂದರೆ ಪ್ರತಿಯೊಬ್ಬ ಹೆಮ್ಮೆಯಿಂದ ಭಾರತೀಯ ಅದನ್ನು ಸ್ಮರಿಸ್ಕೊಳ್ಬೇಕು, ಅದನ್ನು ಅಭಿನಂದಿಸಬೇಕು, ಅದನ್ನು ಒಪ್ಕೋಬೇಕು ಅಂತ ಮಾತನಾಡಿದವರು. ಆ ಕಾರಣಕ್ಕಾಗಿ ಕಾಂಗ್ರೆಸ್ಸಿಗೆ ಅದು ಗಂಟಲ ಮುಳ್ಳು. ಅವರು ಸೂಚಿಸಿದ್ದು ನಾಸೀರ್ ಹುಸೇನ್.
pakistan ಜಿಂದಾಬಾದ್ ಅಂತ ಹೇಳಿದಂಥ ಒಬ್ಬ ವ್ಯಕ್ತಿಯನ್ನು ನೀವು ವಿಶ್ವಮಟ್ಟದಲ್ಲಿ ಭಾರತದ ಪ್ರಭುತ್ವವನ್ನು ಪ್ರಸಾರ ಮಾಡಲಿಕ್ಕೆ ಕಳಿಸುವ ತಂಡಕ್ಕೆ ನೀವು ಸಜೆಸ್ಟ್ ಮಾಡ್ತೀರಿ ಅಂತಾದರೆ ಕಾಂಗ್ರೆಸ್ಸಿಗರ ಉದ್ದೇಶ ಏನು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಈಗ ಅವರು ಶಶಿ ತರೂರನ್ನೇ ವಿರೋಧಿಸ್ತಾ ಇದ್ದಾರೆ, ಶಶಿ ತರೂರ ಆಯ್ಕೆ ಮಾಡಿದ್ದನ್ನೇ ವಿರೋಧಿಸ್ತಾ ಇದ್ದಾರೆ. ಕೇರಳ ಎಲೆಕ್ಷನ್ಗೋಸ್ಕರ, ಮುಂದಿನ ಎಲೆಕ್ಷನ್ಗೋಸ್ಕರ ಈ ಒಂದು ತಯಾರಿ ಬಿ ಜೆ ಪಿ ಮಾಡ್ತಾ ಇದೆ ಅಂತ ಹೇಳ್ತಾರೆ. ಆದರೆ ಅದಕ್ಕೆ ಶಶಿ ತರೂರ್ ಅವರು ಹೇಳಿದ್ದಾರೆ, ಹಿಂದೆ ಮೊನ್ನೆನೇ ಹೇಳಿದ್ದಾರೆ, ನನಗೆ ಜ್ಞಾನವನ್ನು ಕಡ ತರುವ ಅಭ್ಯಾಸ ಅಥವಾ ಅಂಥ ಅನಿವಾರ್ಯತೆ ನನಗಿಲ್ಲ, ನನಗೆ ನನ್ನದೇ ಆದಂಥ ಅಧ್ಯಯನ ಇದೆ, ನನ್ನದೇ ಆದಂಥ ಜ್ಞಾನದ ಹಿನ್ನೆಲೆ ಇದೆ, ನನ್ನದೇ ಆದಂಥ ಅರಿವಿನ ಹಿನ್ನೆಲೆ ಇದೆ, ನನ್ನದೇ ಆದಂಥ ಅರ್ಥೈಸಿಕೊಳ್ಳುವ ಹಿನ್ನೆಲೆ ಇದೆ. ಆಪರೇಷನ್ ಸಿಂಧೂರ ಭಾರತೀಯ ಇಡೀ ಸ್ವಾತಂತ್ರ್ಯ ಒಂದು ಬದುಕಲ್ಲೇ ಎಪ್ಪತ್ತೈದು ವರ್ಷಗಳಲ್ಲೇ ಅದು ಅವಿಸ್ಮರಣೀಯವಾದಂಥ ಒಂದು ದೇ ಒಂದು ಒಂದು ಕಾರ್ಯಾಚರಣೆ. ಓವೈಸಿ ಕೂಡ ಹೇಳಿದರು, ಇಡೀ ಮನುಕುಲದಲ್ಲೇ pakistan ಒಂದು ಶಾಪಗ್ರಸ್ತ ಮತ್ತು ಭಯಗ್ರಸ್ತ, ಇಡೀ ಮನುಕುಲಕ್ಕೆ ಅದೊಂದು ಅವಸಾನದ ಸಂಕೇತ ಅನ್ನುವ ಮಾತನ್ನು ಆಡಿದ್ದಾರೆ. ಆಪರೇಷನ್ ಸಿಂಧೂರ ಒಂದು ಅದ್ಭುತವಾದ ಕಾರ್ಯಾಚರಣೆ, ಹೆಮ್ಮೆಯ ಕಾರ್ಯಾಚರಣೆ, ಒಂದು ಬಲಿಷ್ಠ ಭಾರತದ ಅದು ಪ್ರದರ್ಶನದ ಒಂದು ಸಂದರ್ಭ, ಅದು ಆ ಬಲಿಷ್ಠತೆಯ ಪ್ರದರ್ಶನದ ಸಂದರ್ಭ. ಇದನ್ನು ನಾವು ಬೇರೆ ಬೇರೆ ದೇಶಗಳಿಗೆ ಹೋಗಿ ಮುಕ್ತ ಕಂಠದಿಂದ ಭಾರತದ ಇಡೀಯದಾದಂಥ ಒಂದು ಸಾರ್ವಭೌಮತೆಯನ್ನು ನಾವು ಸಾರಿ ಬರ್ತೇವೆ ಅಂತ ಹೇಳಿದ್ದಾರೆ. ಬಹಳ ಖುಷಿಯಾಗಿ ಹೊರಟಿದ್ದಾರೆ. ಅದಕ್ಕೂ ಅಡ್ಡಗಾಲು ಹಾಕುವಂಥ ಕೆಲಸವನ್ನು ಕಾಂಗ್ರೆಸ್ಸು ಮಾಡ್ತಾ ಇದೆ. ಇವೆಲ್ಲವನ್ನ ನಿಮ್ಮೊಟ್ಟಿಗೆ ಸುದೀರ್ಘವಾಗಿ ಹಂಚ್ಕೋಬೇಕು. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಭಾರತದ ಏಕತೆ, ಭಾರತದ ಸಮಗ್ರತೆ, ಭಾರತದ ಸಾರ್ವಭೌಮತೆಗಾಗಿ ಇವತ್ತೇನು ಆಪರೇಷನ್ ಸಿಂಧೂರ ನಡೀತಾ ಇದೆ ಒಳಗೆ ಮತ್ತು ಹೊರಗೆ, ಅದಕ್ಕೆ ನಾವೆಲ್ಲರೂ ಭಾರತೀಯರಾಗಿದ್ದಿದ್ದೇ ಹೌದಾದರೆ ಈ ದೇಶದ ಒಂದು ನೆಲದ ಒಂದು ಋಣವನ್ನು ನಾವು ತೀರಿಸಬೇಕು ಅನ್ನುವಂಥ ಕನಿಷ್ಠ ಪ್ರಜ್ಞೆ ಇದ್ದದ್ದೇ ಹೋದಾದರೆ ನಾವು ಭಾರತ್ ಮಾತಾ ಕಿ ಜೈ ಅನ್ನುವ ಮೂಲಕ ನಾವು ಭಾರತೀಯ ಈ ಸರ್ಕಾರಕ್ಕೆ, ಈ ಕಾರ್ಯಾಚರಣೆಗೆ, ಈ ಧ್ಯೇಯ ಉದ್ದೇಶ ಮತ್ತು ಅದಕ್ಕಾಗಿ ಹೋರಾಡ್ತಾ ಇರುವಂಥ ನಮ್ಮ ಸಮಗ್ರ ಸೈನ್ಯಕ್ಕೆ ನಾವು ಸೆಲ್ಯೂಟ್ ಹೊಡೆಯಬೇಕು ಮತ್ತು ಅವರೊಟ್ಟಿಗೆ ಭಾವನಾತ್ಮಕವಾಗಿ ನಿಲ್ಲಬೇಕು. pakistan ದ ವಾಯುಸೇನೆ ನೆಲೆಯ ಮೇಲೆ ದಾಳಿ ನಡೆದದ್ದನ್ನು ಸ್ಯಾಟಲೈಟ್ ಪಿಕ್ಚರ್ ಸಮೇತ ನ್ಯೂಯಾರ್ಕ್ ಟೈಮ್ಸ್ನಂಥ ಅಥವಾ ಬೇರೆ ಬೇರೆ ವಿದೇಶಿ ತಜ್ಞರ ಮೂಲಕ ಎಲ್ಲ ಚಿತ್ರ ಸಮೇತ ವಿಡಿಯೋ ಮೂಲಕ ಭಾರತೀಯ ಸೇನೆ ಅಂತೂ ನಿರಂತರವಾಗಿ ಪ್ರೆಸ್ ಮೀಟನ್ನು ಮಾಡ್ತಾ ಇದೆ, ವಿಡಿಯೋಗಳನ್ನು ಬಿಡ್ತಾ ಇದೆ. ಒಂದರ ಮೇಲೆ ಒಂದು ಆಪರೇಷನ್ ಸಿಂಧೂರದ ಸಕ್ಸಸ್ಸು ಜೊತೆಗೆ ಮುಂದೆ ನಾವೇನು ಮಾಡಬಲ್ಲೆವು ಅನ್ನುವಂಥ ಒಂದು ಎಚ್ಚರಿಕೆಯ ವಿಡಿಯೋಗಳನ್ನು ನಿರಂತರವಾಗಿ ಬಿಡ್ತಾ ಇದೆ. ನಿನ್ನೆನೂ ಒಂದು ವಿಡಿಯೋ ಬಿಟ್ಟಿದೆ. ಇಷ್ಟಾಗಿಯೂ ಕೂಡ ದೇಶದ ಒಳಗೆ ಮತ್ತು ದೇಶದ ಹೊರಗೆ ಈ ಭಾರತದ ವಿರೋಧಿಗಳು ಏಕತ್ರಗೊಂಡಿದ್ದಾರೆ.
ಅದರಲ್ಲಿ ಮಹಾಮಹಾ ಯೂಟ್ಯೂಬರ್ಗಳು ಸೇರಿಕೊಂಡಿದ್ದಾರೆ. ಈಗಾಗಲೇ ಯೂಟ್ಯೂಬರ್ಗಳ ಹಣೆಬರ ಏನು ಅನ್ನೋದನ್ನು ನಿನ್ನೆ ಪಂಜಾಬ್ ಮತ್ತು ಹರಿಯಾಣದಲ್ಲಿ ಆರು ಜನರನ್ನು ಅವರು pakistan ದ ಬೇಹುಗಾರಿಕೆ ಮಾಡ್ತಾ ಇದ್ರು ಯೂಟ್ಯೂಬ್ ಮೂಲಕ ಅನ್ನೋದನ್ನು ಅವರನ್ನು ಹಿಡಿದಾಕಲಾಗಿದೆ. ಈಗಾಗಲೇ ಕೆಲವರು ಏನು ಮೋದಿ ಅವರನ್ನು ಕೇಳ್ದೇನೆ ಏನು ಜಿನ್ನಾ ಮತ್ತು ನೆಹರೂವನ್ನು ಕೇಳಬೇಕೆ? ಮೋದಿಯವರು ಅವತ್ತು ಪುಲ್ವಾಮಾ ಘಟನೆಯನ್ನು ರಾಜಕೀಯಕ್ಕೆ ಬಳಸ್ಕೊಂಡ್ರು, ಇವತ್ತು pahalgam ಘಟನೆಯನ್ನು ರಾಜಕೀಯಕ್ಕೆ ಬಳಸ್ಕೊಂಡ್ರು ಅನ್ನುವಂಥ ವಿಡಿಯೋವನ್ನು ಮಾಡಿ ತಮ್ಮ ಚಟಿ ಮತ್ತು ಚಟ ಎರಡನ್ನೂ ತೀರಿಸಿಕೊಳ್ಳುವ ಭಾರತ ವಿರೋಧಿ ಒಂದು ಕೆಲವು ಸ್ವಯಂ ಘೋಷಿತ ಪತ್ರಕರ್ತರಿದ್ದಾರೆ. ಅವರ ಮೇಲೂ ಕೂಡ ನಿಗಾ ಇಡಬೇಕಾದಂಥ ಪರಿಸ್ಥಿತಿ ಈಗ ಇದೆ. ಅಂಥ ಸಂದರ್ಭದಲ್ಲಿ ಎಷ್ಟೇ pakistan ಡ್ಯಾಮೇಜ್ ಆಗಿದೆ, pakistan ದ ನಡುಮುರಿಯಲಾಗಿದೆ, pakistan ದ ಸಂಪೂರ್ಣ ಸೇನಾ ನೆಲೆಗಳು ಧ್ವಂಸ ಆಗಿದ್ದಾವೆ ಅಂತ ಭಾರತಕ್ಕಿಂತ ಹೆಚ್ಚು ವಿದೇಶಿ ಪತ್ರಕರ್ತರು ಮತ್ತು ಸಾಕ್ಷಿ ಸಮೇತ ಹೇಳಿದ್ರು, ಅದು pakistan ಒಪ್ಕೊಳ್ತಾ ಇರಲಿಲ್ಲ. ಈಗ ಅವರ ಪ್ರಧಾನಿ ಶಹಬಾಜ್ ಶರೀಫ್ ಒಪ್ಕೊಂಡಿದ್ದಾರೆ. ನನಗೆ ಮಧ್ಯರಾತ್ರಿ ಎರಡು ಗಂಟೆ ಫೋನ್ ಬಂತು ಮುನೀರವರಿಂದ, ನಮ್ಮ ವಾಯುನೆಲೆಗಳು ಧ್ವಂಸಗೊಂಡಿದ್ದಾವೆ ಅನ್ನೋದನ್ನು ಅವನು ಹೇಳಿದರು, ಅದನ್ನು ನಾನು ಒಪ್ಕೊಳ್ತಾ ಇದ್ದೇನೆ, ನಮ್ಮದು ಡ್ಯಾಮೇಜ್ ಆಗಿದೆ ಅಂತ. ಆದರೆ ತಮಾಷೆ ಅಂದರೆ ಅವ್ರು ನಿನ್ನೆ ಅದನ್ನೇ ಹೇಳ್ತಾ ಹೇಳ್ತಾ ಸೇನಾಧಿಕಾರಿಗಳು ಅವರು ಇವರು ಇದ್ದ ಒಂದು ಸಭೆ, ಭಾರತ ದಾಳಿ ಮಾಡ್ತಾ ಇದ್ದಾಗ ನಾನು ಸ್ವಿಮ್ಮಿಂಗ್ ಮಾಡ್ತಾ ಇದ್ದೇನೆ ಅಂತ. ಅಂದರೆ ದೇಶದ ಬಗ್ಗೆ ಆ ಪ್ರಧಾನಿಗೆ ಇರಬಹುದಾದ ಕಾಳಜಿ ಮತ್ತು ದೇಶಕ್ಕಿಂತ ಹೆಚ್ಚು ವೈಯಕ್ತಿಕವಾದಂಥ ಸಂಸಾರ, ನನ್ನ ತಲೆಮಾರು, ತಾನೊಂದಿಷ್ಟು ದುಡ್ಡು ಮಾಡಿಕೊಂಡು ಇಂಗ್ಲೆಂಡಿಗೆ ಓಡೋಗುವಂಥ ಆಲೋಚನೆ, ಅದರ ಮಧ್ಯೆ ಓಡೋಗುವನನ್ನು ಹರ್ಕೊಂಡಷ್ಟು ಬಂತು ಅಂತ ಇರುವಷ್ಟು ದಿನ ಅಧಿಕಾರ ಮಾಡಿ ಬಾಚಿಕೊಂಡು, ಮತ್ತು ಈಗ ಮುನೀರ್ ಅವರೇ ಸೌದಿ ಅರೇಬಿಯಾಕ್ಕೇನೋ ತನ್ನ ಇಡೀ ಅಸೆಟ್ಟನ್ನು ಹಣವನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ ಅನ್ನೋದು ಮೊನ್ನೆ ಅಧಿಕೃತ ವರದಿ ಬಂದಿತ್ತು. ಅಂದರೆ pakistan ದ ಹಣೆಬರ ಹೀಗೆ, ಅಲ್ಲಿ ಜನಸಾಮಾನ್ಯರ ಬಗ್ಗೆ ಯೋಚನೆ ಮಾಡುವವರು ಯಾರೂ ಇಲ್ಲ. ಅವರು ಕೇವಲ ರಾಜಕೀಯ, ಕೇವಲ ಅವರ ವೈಯಕ್ತಿಕವಾದ ಲಾಭಕ್ಕಾಗಿ ಯೋಚನೆ ಮಾಡ್ತಾರೆ ಅನ್ನೋದಕ್ಕೆ ಶಹಬಾಜ್ ಶರೀಫ್ pakistan ದ ಮೇಲೆ ಭಾರತ ಆತ್ಯಂತಿಕವಾದಂಥ ಒಂದು ಬಾಂಬ್ಗಳ, ಕ್ಷಿಪಣಿಗಳ ಸುರಿಮಳೆಯನ್ನು ಮಾಡ್ತಾ ಇದ್ದರೆ, ಅವರು ಅವರೇ ಹೇಳಿದ ಪ್ರಕಾರ ಅವರು ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ ಮಾಡ್ತಾ ಇದ್ರು. pakistan ದ ಭಯೋತ್ಪಾದಕತೆಯ ಅರಿವನ್ನು ಮತ್ತು ಅದರ ಇಬ್ಬಗೆಯ ನೀತಿಯನ್ನು, ಅದರ ಸುಳ್ಳುಗಾರಿಕೆಯನ್ನು, ಅದರ ಇಡೀಯದಾಗಿ ಅದು ರಕ್ತ ಪಿಪಾಸುಗಳನ್ನು ಬೆಳೆಸುವ ಸ್ವರ್ಗ ಹೇಗೆ ಅನ್ನೋದನ್ನು ಆ ಸಪ್ತಾಸ್ತ್ರಗಳ ಮೂಲಕ ಇವತ್ತೇನು ಒಂದು ಏಳು ಜನ ಎಮಿನೆಂಟ್ ಪರ್ಸನ್ಸ್ಗಳನ್ನು ಮಾಡಿ ಇಪ್ಪತ್ತೆರಡಕ್ಕೆ ಪ್ರವಾಸ ಹೋಗ್ತಾ ಇದ್ದಾರಲ್ಲ, ಅದರಲ್ಲಿ ಶಶಿ ತರೂರ್, ರವಿಶಂಕರ್ ಪ್ರಸಾದ್, ಬೈಜಂತ್ ಪಾಂಡಾ, ಸಂಜಯ್ ಕುಮಾರ್, ಕನ್ನಿಮೋಳಿ, ಸುಪ್ರಿಯಾ ಸುಳೆ, ಶ್ರೀಕಾಂತ್ ಶಿಂದೆ ಇವರ ಒಂದು ತಂಡ ನೇತೃತ್ವದಲ್ಲಿ ಅಲ್ಲಿ ತಂಡ ರಚನೆ ಮಾಡಲಾಗಿದೆ. ಅವರನ್ನು ಈಗ ಇಪ್ಪತ್ತೆರಡಕ್ಕೆ ವಿದೇಶಕ್ಕೆ ಕಳಿಸಲಾಗ್ತದೆ. ಭಾರತದ ಆಪರೇಷನ್ ಸಿಂಧೂರ ಮತ್ತು ಪಾಕಿಸ್ತಾನದ ಈ ಭಯೋತ್ಪಾದಕತೆಯ ಒಂದು ದಾಹ, ಅದರ ನಿರಂತರವಾಗಿ ಎಪ್ಪತ್ತೈದು ವರ್ಷದಲ್ಲಿ ಅದು ಮಾಡಿಕೊಂಡು ಬಂದದ್ದೇನಪ್ಪ ಅಂತಂದರೆ, ದೇಶೋದ್ಧಾರಕ್ಕಿಂತ ಪಕ್ಕದ ದೇಶಗಳನ್ನು ಮತ್ತು ಪ್ರಪಂಚದ ಬೇರೆ ಬೇರೆ ದೇಶಗಳನ್ನು ಈ ಜಿಹಾದಿನ ಹೆಸರಿನಲ್ಲಿ ಅದನ್ನು ಪುಡಿಗಟ್ಟಿ ತಾನು ವಿಶ್ವದ ವಿಕ್ರಮವನ್ನು ಸಾಧಿಸಬೇಕು ಅನ್ನುವಂಥ ಈ ರಕ್ತ ಪಿಪಾಸುತನ ಏನಿದೆ ಅದನ್ನು ಮನವರಿಕೆ ಮಾಡಿಕೊಡ್ಲಿಕ್ಕೆ ಈ ಒಂದು ಅದ್ಭುತವಾದ ತಂಡವನ್ನು ಕಳಿಸ್ತಾ ಇದ್ದಾರೆ. ಪ್ರಾಯಶಃ ನನಗನ್ನಿಸ್ತದೆ ಆಪರೇಷನ್ ಸಿಂಧೂರ ಎಷ್ಟು ಜತನದಿಂದ, ಶಿಸ್ತಿನಿಂದ, ಮತ್ತು ಎಲ್ಲರೂ ನಮ್ಮಲ್ಲಿ ಒಳಗಿನವರು, ಹೊರಗಿನವರಿಗಿಂತ ಒಳಗಿನವರು ಈ ಸಾಕ್ಷಿ ಕೇಳುವಂಥ ಸಾಕ್ಷಿ ಪರ್ವದವರಿದ್ದಾರಲ್ಲ, ಅಂಥವರಿಗೆ ಸಾಕ್ಷಿಗಳನ್ನು ಕೊಡಲಿಕ್ಕೆ ಅಂತಲೇ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ಬಹಳ ಉನ್ನತವಾದಂಥ ನೆಲೆಯಲ್ಲಿ ತಾನ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಹೊರಟಂಥ ಏಕೈಕ ಆಪರೇಷನ್ ಇದು ಅನ್ನೋದನ್ನು ವಿದೇಶದ ತಜ್ಞರು ಹೇಳ್ತಾ ಇರೋದು ಬರೀ ಸುಮ್ಮನೆ ಅಲ್ಲ. ಪ್ರತಿ ಹಂತದಲ್ಲೂ ಪಾಕಿಸ್ತಾನವನ್ನು ಪ್ರಪಂಚದ ಎದುರು ಬೆತ್ತಲಗೊಳಿಸತಕ್ಕದ್ದು ಇದು ಭಾರತದ ಧ್ಯೇಯ ಉದ್ದೇಶ. ಅದಕ್ಕಾಗಿಯೇ ಈ ಒಂದು ಕೆಲಸ ಏನಿದೆಯಲ್ಲ ಸಪ್ತಾಸ್ತ್ರ, ಇದು ಅದ್ಭುತವಾದಂಥ ಒಂದು ಪಾಕಿಸ್ತಾನಕ್ಕೆ ಕೊಡುವ ಎದುರೇಟು ಅಂತ ನಾನು ಭಾವಿಸ್ತೇನೆ. ನೂರ್ಖಾನ್ ಏರ್ಬೇಸ್ ದಾಳಿ ಒಪ್ಪಿಕೊಂಡಂಥ pakistan ತನ್ನ ಇಡೀ ಏರ್ಬೇಸಿನ ರಿಪೇರಿಗೆ ಟೆಂಡರನ್ನು ಕರೆದಿದೆ. ಈಗ ಏನು ಹೇಳ್ತಾರಲ್ಲ, ಪಾಕಿಸ್ತಾನದ ಮೇಲೆ ಏನಾಗಿದೆ, ಆಪರೇಷನ್ ಸಿಂಧೂರ ಏನು ಸಕ್ಸಸ್ ಆಗಿದೆ, ಆಪರೇಷನ್ ಸಿಂಧೂರದಿಂದ ಏನನ್ನು ಸಾಧಿಸಿದಿರಿ, ಮತ್ತು ಭಯೋತ್ಪಾದಕರನ್ನು ಎಲ್ಲೆಲ್ಲಿ ಎಷ್ಟೆಷ್ಟು ಕೊಂದಿದ್ದೀರಿ, ಪಾಕಿಸ್ತಾನಕ್ಕೆ ಯಾವುದೇ ರೀತಿಯ ಡ್ಯಾಮೇಜ್ ಆಗಿಲ್ಲ, ಈ ಥರದ್ದೆಲ್ಲವೂ ಕಾಂಗ್ರೆಸ್ಸು ಇಂಡಿಕೂಟ ಇತ್ಯಾದಿ, ಮತ್ತು ಕಾಂಗ್ರೆಸ್ಸು ಇಂಡಿಕೂಟದ ಕೆಲವು ಎಂಜಲು ಪತ್ರಕರ್ತರು ಅವರವರದೇ ಆದ ದಾಟಿಯಲ್ಲಿ ಮೋದಿಯವರನ್ನು ಕ್ರಿಟಿಸೈಸ್ ಮಾಡ್ತಾ ಇದ್ದಾರಲ್ಲ, ಅಂಥವರಿಗೆ ಪಾಕಿಸ್ತಾನದಿಂದಲೇ ಸಮಗ್ರವಾದಂಥ ಉತ್ತರ ಬಂದಿದೆ. ಅದನ್ನು ನಿಮ್ಮೆದುರು ಇಡ್ತೇವೆ. ಅದರ ಒಂದು ಭಾಗ ಅಂತಂದರೆ ಅಲ್ಲಿಯ ಛಿದ್ರಗೊಂಡಂಥ ವಾಯುನೆಲೆಯನ್ನು ಸಂಪೂರ್ಣವಾಗಿ ಈಗ ರಿಪೇರಿ ಮಾಡಲಿಕ್ಕೆ ಹೊರಟು ಟೆಂಡರ್ ಕರೆದಿದ್ದಾರೆ. ಆ ಟೆಂಡರ್ ಕರೆದ ಮೂಲಕ ಹೊರಗೆ ಬಿದ್ದಂಥ ಸತ್ಯ ಅದು ನಿಮಗೆ ಎದೆ ನಡುಗಿಸುವ ಸತ್ಯ. ಇನ್ನು ಐಸಿಸ್ ಸಂಘಟನೆಯಲ್ಲಿ ಸ್ಲೀಪರ್ ಸೆಲ್ ಆಗಿ ಇಬ್ಬರು ಕೆಲಸ ಮಾಡ್ತಾ ಇದ್ದವರನ್ನು ನಿನ್ನೆ ಮುಂಬೈ ಏರ್ಪೋರ್ಟಲ್ಲಿ ಬಂ ಬಂಧಿಸಲಾಗಿದೆ. ಅಬ್ದುಲ್ಲಾ ಫಯಾಜ್ ಶೇಖ್ ಅಲಿಯಾಸ್ ಡಯಪರ್ ವಾಲಾ, ಥಲ್ಲಾ ಖಾನ್ ಇವರಿಬ್ಬರು ಪುಣೆಯಲ್ಲಿ ಇದ್ದುಕೊಂಡೇ ಪಾಕಿಸ್ತಾನದ ಒಂದು ಬೇಹುಗಾರಿಕೆ ಜೊತೆ ಜೊತೆಗೆ ಐಸಿಸ್ನ ಸ್ಲೀಪರ್ ಸೆಲ್ ಆಗಿ ಕೆಲಸ ಮಾಡ್ತಾ ಇದ್ರು. ಪುಣೆಯ ಈ ತಲ್ಲಾ ಖಾನ್ ಮನೆಯಲ್ಲೇ ಬಾಂಬ್ಗಳು ಇತ್ಯಾದಿಗಳನ್ನು ಅವರು ತಯಾರು ಮಾಡ್ತಾ ಇದ್ರು ಅನ್ನೋದನ್ನು ಕೂಡ ಅಲ್ಲಿ ನಿನ್ನೆ ಅವರು ಬಾಯಿ ಬಿಟ್ಟಿದ್ದಾರೆ. ವಿಚಾರಣೆ ಮುಂದುವರೆದಿದೆ. ಇನ್ನು ಪಾಕ್ ಪರ ಬೇಹುಗಾರಿಕೆ ಮಾಡ್ತಾ ಇದ್ದಂಥ ಆರು ಮಂದಿ ಯೂಟ್ಯೂಬರ್ಗಳನ್ನು ನಿನ್ನೆ ಬಂಧಿಸಲಾಗಿದೆ. ಇದು ಬಹಳ ಮುಖ್ಯವಾದಂಥ ಕಾರ್ಯಾಚರಣೆ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ದೇಶದ ಒಳಗಡೆನೆ ಇದ್ದು ಈ ಜೆ ಎನ್ ಯು ಸಂತತಿ, ಈ ಕಾಂಗಿ ಪತ್ರಿಕೋದ್ಯಮ, ಇದು ಎಷ್ಟರ ಮಟ್ಟಿಗೆ ದೇಶದ ದ್ರೋಹದ ಕೆಲಸವನ್ನು ಮಾಡ್ತಾ ಇದೆ ಅಂತಂದರೆ, ಒಂದು ಮಹಿಳೆ ಅಂತೂ ಹಿಂದೂ ಹಿಂದಿ ಭಾಷೆಯಲ್ಲಿ ಒಂದು ಯೂಟ್ಯೂಬ್ ಮಾಡುವವಳು, ಅವಳು ಮಾತಾಡ್ತಾ ಇದ್ದ ರೀತಿ ನೋಡಿಬಿಟ್ರೆ ಅವಳು ಇಡೀ ಅವಳ ಯೂಟ್ಯೂಬು ಎಲ್ಲಿ ಹೆಚ್ಚು ಪ್ರಸಾರ ಆಗ್ತಾ ಇದೆ ಅಂದರೆ pakistan ದಲ್ಲಿ. ಅವಳೇ ಹೇಳ್ಕೊಂಡ ಪ್ರಕಾರ ಅವಳನ್ನು ಇವತ್ತು ದೇಶದ್ರೋಹಿಯ ಲಿಸ್ಟಲ್ಲಿ ಸೇರಿಸಲಾಗಿದೆ. ನೂರಕ್ಕೆ ನೂರು ಆಪರೇಷನ್ ಸಿಂಧೂರವನ್ನು ವಿರೋಧಿಸುವುದು, ನೂರಕ್ಕೆ ನೂರು pahalgam ಅಟ್ಯಾಕನ್ನು ಮೋದಿಯ ತಲೆಗೆ ಅಂಟಿಸುವುದು, ರಾಜಕೀಕರಣಗೊಳಿಸುವುದು, ಮತ್ತು ಅದನ್ನು ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ಸಿನ ಪರವಾದಂಥ ಒಂದು ತುತ್ತೂರಿಯಾಗಿ ಊದ್ತಾರೆ ಅಂತಂದರೆ ಅದನ್ನು ಕೇಳಿದರೆ ನಿಮಗೆ ಅಸಹ್ಯ ಅನ್ನಿಸ್ತದೆ. ಅಂತಹ ಬಹಳಷ್ಟು ಯೂಟ್ಯೂಬರ್ಗಳು, ಪತ್ರಕರ್ತರು ಮೇನ್ ಸ್ಟ್ರೀಮಲ್ಲೂ ಇದ್ದಾರೆ, ಈ ಒಳ ಸ್ಟ್ರೀಮಲ್ಲೂ ಇದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ಹಣದ ಆಮಿಷ ಮತ್ತು ಬೇರೆ ಬೇರೆ ಕಾರಣಕ್ಕಾಗಿ ಈ ಜ್ಯೋತಿ ಮಲ್ಹೋತ್ರಾ ಅನ್ನುವಂಥ ಹೆಣ್ಮಗಳು ತನ್ನ ಬ್ಲಾಗ್ಗಳ ಮೂಲಕ ಅಥವಾ ತನ್ನ ಇಡೀಯದಾದಂಥ ಸೋಷಿಯಲ್ ಮೀಡಿಯಾದ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ಗಳ ಮೂಲಕ I S I Pak ಏಜೆಂಟ್ರುಗಳಿಗೆ ಭಾರತದ ಸೇನೆಯ ಸೂಕ್ಷ್ಮ ವಿಚಾರಗಳನ್ನು ಕಳಿಸಿಕೊಡ್ತಾ ಇರುವಂಥ ಒಂದು ದಂಧೆಯನ್ನು ಮಾಡ್ತಾ ಇದ್ದದ್ದನ್ನು ನಿನ್ನೆ ಎನ್ ಐ ಎ ಹಿಡಿದು ಹಾಕಿದೆ. ಹರಿಯಾಣದಲ್ಲಿ ಆರು ಮಂದಿಯ ಬಂಧನ ಆಗಿದೆ. ಇವರು ಭಾರತೀಯ ಸೇನೆಯ ಸೂಕ್ಷ್ಮ ಮಾಹಿತಿಗಳನ್ನು ರವಾನೆ ಮಾಡ್ತಾ ಇದ್ರು ಅನ್ನುವಂಥದ್ದು. ಹರಿಯಾಣ, ಪಂಜಾಬ್ನಾದ್ಯಂತ ಈ ಜಾಲ ವ್ಯಾಪಿಸಿದೆ. ಮತ್ತು ದೇಶದ್ರೋಹದ ಕೆಲ ಕೆಲಸವನ್ನು ನಿರಂತರವಾಗಿ ಇವರು ಮಾಡ್ತಾ ಇದ್ರು. ಟ್ರಾವೆಲ್ ವಿತ್ ಜೋ ಅನ್ನುವಂಥ ಒಂದು ಬ್ಲಾಗ್ ಮೂಲಕ ಈ ಜ್ಯೋತಿ ಮಲ್ಹೋತ್ರ ಈಗಾಗಲೇ ಎರಡು ಸರಿ ಅದು ಭಾರತೀಯ ಪ pakistan ದ ಹೈಕಮಿಷನನ್ನ ಆಫೀಸಲ್ಲಿ ಕೆಲಸ ಮಾಡ್ತಾ ಇರುವಂಥ ಡ್ಯಾನಿಶ್ ಮೂಲಕ ಪರಿಚಯ ಆಗಿ ಅವನದೇ ಪ್ರಾಯೋಗ ಪ್ರಾಯೋಜಕತ್ವ ಮತ್ತು ಅವಳು ಮಾರಾಟಕ್ಕಿದ್ದಳು ಅನ್ನುವಂಥ ಒಂದು ಮಾತನ್ನು ಕೂಡ ಎನ್ ಐ ಎ ದಾಖಲೆ ಮಾಡಿದೆ. ಅಂದರೆ ಹಣಕ್ಕಾಗಿ ಯಾವುದೇ ರೀತಿಯ ಇನ್ಫಾರ್ಮೇಷನ್ನ ಅವಳು ಮಾರಾಟ ಮಾಡ್ತಾ ಇದ್ಲು. ಎರಡು ಸರಿ ಈಗಾಗಲೇ pakistan ಕ್ಕೆ ಹೋಗಿ ಬಂದಿದ್ದಾಳೆ. pakistan ದ I S I ಏಜೆಂಟ್ರುಗಳೊಟ್ಟಿಗೆ ನಿರಂತರವಾಗಿ ಸಂಪರ್ಕ ಮಾಡಿದ್ದಾಳೆ. ಆಮೇಲೆ ಬಾಲಿ ಅನ್ನುವ ಪ್ರದೇಶಕ್ಕೂ ಅದರ ಜೊತೆಗೆ kashmir ದಲ್ಲಿ ಬಹಳಷ್ಟು ಗ್ರಾಸ್ ರೂಟ್ ಲೆವೆಲಲ್ಲಿ ಇವಳು ಕೆಲಸ ಮಾಡಿದ್ದಾಳೆ ಅನ್ನೋದನ್ನು ಈವರೆಗಿನ ಇನ್ಫಾರ್ಮೇಷನ್ ಹೇಳ್ತಾ ಇದೆ. ಮತ್ತು pahalgam ಘಟನೆ ನಡೆದಾಗ, ಆಪರೇಷನ್ ಸಿಂಧೂರ ನಡೆದಾಗಲೂ ಕೂಡ pakistan ದ I S I ಒಟ್ಟಿಗೆ pakistan ದ ಒಂದು ಹೈಕಮಿಷನರ್ ಆಫೀಸಿನೊಟ್ಟಿಗೆ ಅವಳು ನಿರಂತರವಾಗಿ ಸಂಪರ್ಕದಲ್ಲಿದ್ಲು ಅನ್ನೋದನ್ನು ಆ ಭಯಾನಕ ವಿಚಾರವನ್ನು ಕೂಡ ಎನ್ ಐ ಎ ಹೊರಗಡೆ ಹಾಕಿದೆ. ತ್ರೀ ಸೆವೆಂಟಿ ಬ ಅದನ್ನು ರದ್ದುಗೊಳಿಸಿದ ತಕ್ಷಣ ಇನ್ನಿಲ್ಲದಂತೆ ಬದುಕೆ ಮುಗಿದೋಯ್ತು ಅನ್ನುವ ಹಾಗೆ ವಿಲವಿಲ ವಿಲವಿಲ ಅಂತ ಒದ್ದಾಡ್ಬಿಟ್ರಿ. pakistan ಕ್ಕೆ ಹೋಗ್ಬೋದಲ್ಲ, ಹೇಗೋ ನೀವು pakistan ಕ್ಕೆ ಹೋಗದೇನೆ pakistan ಕ್ಕೆ ಪರವಾಗಿ ನಿಂತಿದ್ದೀರಿ, pakistan ಕ್ಕೆ ಸಹಕಾರ ಮಾಡಿದ್ರಿ ಎಪ್ಪತ್ತೈದು ವರ್ಷದಲ್ಲಿ. ಭಾರತವನ್ನು ಒಪ್ಪಲೇ ಇಲ್ಲ ಯಾವತ್ತು, ಭಾರತ ಧ್ವಜವನ್ನು ಒಪ್ಪಲಿಲ್ಲ, ಭಾರತದ ಸಂವಿಧಾನವನ್ನು ಒಪ್ಪಲಿಲ್ಲ, ಭಾರತದ ಧ್ವಜ ಯಾವುದೇ ರೀತಿಯ ಒಂದು ರಾಷ್ಟ್ರಗೀತೆಯನ್ನು ಒಪ್ಪದವರಲ್ಲ ನೀವು. ನೀವು pakistan ಜಿಂದಾಬಾದ್ ಹೇಳ್ಕೊಂಡೇ ತಿರುಗಾಡ್ದವರು. ಈಗಲೂ ಕಾಲ ಮಿಂಚಿಲ್ಲ, ಹೊರಡಿ. ಅಲ್ಲಿ ಬೇಕಾದಷ್ಟು ರಾಜಕೀಯ ಮಾಡಲಿಕ್ಕೆ ನಿಮಗೆ ಜಾಗ ಇದೆ. ಭಾರತದಲ್ಲಿ ಇನ್ನು ಮುಂದೆ ನಿಮಗೆ ಜಾಗ ಇಲ್ಲ. ಭಾರತದ ರಾಜಕಾರಣದಲ್ಲಿ ನೀವೆಲ್ಲ ಇನ್ನು ಮುಂದೆ ಔಟ್ಡೇಟೆಡ್.